Welcome to Master three sixty. ಇತ್ತೀಚಿನ ದಿನ ಎಲ್ಲ ಎಲೆಕ್ಟ್ರಿಕ್ ಟ್ರೆಂಡಿಂಗಲ್ಲಿದೆ ಎಲೆಕ್ಟ್ರಿಕ್ ಗಾಡಿಗಳ ಬಗ್ಗೆ. ಸೊ ಈಗ ಈ ಗಾಡಿ ಒಂದು ವೇರಿಯಂಟ್ನ ನೋಡೋಣ. ಇದು ಪ್ಯೂರ್ ಇ ವಿಯ Entrance Neo ಮಾಡೆಲ್ಲು. ಇದರ ಸೇಫ್ಟಿ ಫೀಚರ್ಸು ಮತ್ತು ಅದರ ಪ್ಯಾರಾಮೀಟರ್ಸು, ಸ್ಪೆಸಿಫಿಕೇಷನ್ಸು ನೋಡೋಣ. ಒಂದು ಲಕ್ಷದ ಒಳಗಡೆ ಒಂದು ವರ್ತ್ ಅಂತ ಹೇಳ್ಬೋದು ಈ ಗಾಡಿ. ಒಂದು ಲಕ್ಷದ ಒಳಗಡೆ ಆರಾಮಾಗಿ ತಗೋಬೋದು ಅನಿಸುತ್ತೆ. ಇವಾಗೆಲ್ಲ ಒಂದು ಲಕ್ಷಕ್ಕೆ ಕಡಿಮೆ ಅಂತೂ ಗಾಡಿ ಸಿಗಲ್ಲ ನಿಮಗೆ. ಆದರೆ ಇದು ಓಕೆ, ಸ್ವಲ್ಪ ಚಿಕ್ಕ ಗಾಡಿ ಅನಿಸುತ್ತೆ ನಿಮಗೆ, ಬಟ್ ಪರ್ಫಾರ್ಮೆನ್ಸು ಹೇಗಿದೆ ಅಂತ ನೋಡೋಣ. ಇದರ ಟಾಪ್ ಸ್ಪೀಡು ಮತ್ತು ಎಲ್ಲ ಪವರ್ ಎಷ್ಟಿದೆ ತಿಳ್ಕೊಳ್ಳೋಣ. ಎಲೆಕ್ಟ್ರಿಕ್ ಗಾಡಿ ಅಂದರೆ ಫಸ್ಟು ಎಲ್ಲ ಬ್ಯಾಟ್ರಿನ ಫೋಕಸ್ ಮಾಡ್ತಾರೆ. ಹಾಗಾಗಿ ಇದು ಏನು ಕೆಪಾಸಿಟಿ ಇದೆ ನೋಡೋಣ. ಇದು two point five kilowatt hour battery capacity ಇರೋಂಥ ಗಾಡಿ. ಈಗ ಹೊಸ ಮಾಡೆಲ್ ಬಂದಿರೋದು ತ್ರೀ ಕಿಲೋವ್ಯಾಟ್ ಬಂದಿದೆ. ಬಟ್ ಇದು ಒಂದು ವರ್ಷ ಹಿಂದೆ ಬಂದಿದ್ದು ಮಾಡೆಲ್ಲು. ಬಟ್ ಹಾಗಾಗಿ ಇದು ಬ್ಯಾಟ್ರಿ ನೋಡೋಣ ಏನಿದೆ ಅಂತ. ಇದು ಬೂಟ್ ಸ್ಪೇಸ್ ಬಂದು ನಿಮಗೆ ಚಾರ್ಜರ್ ಇಡೋಷ್ಟು ಇರುತ್ತೆ, ಓಕೆ. ಬಟ್ ಪೂರ್ತಿ ಖಾಲಿ ಆದರೆ ಒಂದು ಹಾಫ್ ಹೆಲ್ಮೆಟ್ ಇಡೋಷ್ಟು ಜಾಗ ಇರುತ್ತೆ. ಇದು ಬ್ಯಾಟ್ರಿ ಇಲ್ಲಿ ಒಳಗಡೆ ಮೌಂಟ್ ಆಗಿದೆ. ಇದು ರಿಮೂವಬಲ್ ಬ್ಯಾಟ್ರಿ ಆಗಿರೋದ್ರಿಂದ ಮನೇಲಿ ಬೇಕಾದ್ರೂ ಚಾರ್ಜ್ ಹಾಕೊಬೋದು. ಪರವಾಗಿಲ್ಲ, ಇದೊಂದು ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಇದು M C B safety M C B ಕೊಟ್ಟಿದ್ದಾರೆ. ಏನಾದ್ರು ಶಾರ್ಟ್ ಸರ್ಕ್ಯೂಟು ಬೇರೆ ಏನಾದರೂ ಅಪಘಾತ ಆಗಬಾರ್ದು ಅನ್ನೋ ಪರ್ಪಸ್ಸಿಗೋಸ್ಕರ ಎಮ್ ಸಿ ಬಿ ಕೊಟ್ಟಿದ್ದಾರೆ. ಇದೊಂದು ಮೇನ್ ಫೀಚರು ಎಲೆಕ್ಟ್ರಿಕ್ ಗಾಡೀಲಿ. ಬ್ಯಾಟ್ರಿನ ಹೊರಗಡೆ ಡಿಟ್ಯಾಚಬಲ್ ಬ್ಯಾಟ್ರಿ ಡಿಟ್ಯಾಚಬಲ್ ಮಾಡಿದ್ರೆ ಇದೊಂದು ಬ್ಯಾಟ್ರಿ ಬರುತ್ತೆ. ಟೋಟಲ್ ಹದಿನೇಳು ಕೆ ಜಿ ಇರುವಂಥ ಬ್ಯಾಟ್ರಿ ಇದು. Two point five kilowatt hour battery. ಒಳ್ಳೆ ಮೆಟಲ್ ಕೇಸಿಂಗ್ ಮಾಡಿ ಎಲ್ಲ ಕ್ಲೋಸ್ ಮಾಡಿದ್ದಾರೆ. Pure E V lithium ion battery ಬಂದು ಇದ್ರೊಳಗಡೆ ಸ ಸೆಲ್ನೆಲ್ಲ ಜೋಡಿಸಿ ಒಂದು ಬಾಕ್ಸ್ ಮಾಡಿ. ಇದು ಅದರ ಚಾರ್ಜರು ಕಾಂಪ್ಯಾಕ್ಟ್ ಆಗಿದೆ ಸ್ವಲ್ಪ.
ನೀವಿಲ್ಲಿ ನೋಡ್ಬೋದು, sixty seven volt ten amp charger ಕೊಟ್ಟಿದ್ದಾರೆ. ಈ ಟೋಟಲಾಗಿ ಪೂರ್ತಿ ಡ್ರೈನ್ ಆದರೆ ಫೋರ್ ಅವರ್ಸ್ ತಗೊಳುತ್ತೆ. ಅಂದರೆ ಝೀರೋ ಇಂದ ಹಂಡ್ರೆಡಿಗೆ ರೀಚ್ ಆಗೋಕ್ಕೆ ಒಂದು ಫೋರ್ ಅವರ್ಸ್ ಚಾರ್ಜ್ ಮಾಡಬೇಕಾಗುತ್ತೆ. ಬಟ್ ಯಾರೂ ಹಂಡ್ರೆಡ್ ಪರ್ಸೆಂಟ್ ಯಾರೂ ಡ್ರೈನ್ ಮಾಡಲ್ಲ. ಹಾಗಾಗಿ ಅದನ್ನು ಮೇಂಟೈನ್ ಮಾಡ್ಕೊಳ್ಳೋದು ಕಸ್ಟಮರಿಗೆ ಬಿಟ್ಟಿದ್ದು. ಬ್ಯಾಟ್ರಿನ ಹಾಕಿ ಇದ್ರ ಜೊತೆಗೆ ಕೀ ಕೀ ನಾಲ್ಕು ಕೀ ಸೆಟ್ ಕೊಟ್ಟಿರ್ತಾರೆ. ಪ್ಲಸ್ ಇದೊಂದು ರಿಮೋಟ್ ಲಾಕ್ ಫೀಚರ್ಸ್ ಇದೆ. ರಿಮೋಟ್ ಲಾಕಲ್ಲಿ ಅಂದರೆ anti theft lock plus unlock safety ಪರ್ಪಸ್ಸಿಗೆ ಇದನ್ನು ಒಂದು ಕೀ ಮಾಡಿಫಿಕೇಶನ್ ಮಾಡಿದ್ದಾರೆ. ನೋಡೋಣ ಹೇಗಾಗುತ್ತೆ ಅಂತ. ಇವಾಗ ಆನ್ ಆಗಿದೆ. ನೀವಿಲ್ಲಿ ನೋಡ್ಬೋದು, ಆನ್ ಆಗಿದ ತಕ್ಷಣ ಇಲ್ಲಿ ಬನ್ನಿ, ಇಲ್ಲಿ ಆನ್ ಆಗಿದ ತಕ್ಷಣ ಇಲ್ಲಿ ಪಾರ್ಕಿಂಗ್ ಮೂಡಲ್ಲೇ ಇರುತ್ತೆ. ಅಟ್ ಎನಿ ಟೈಮ್ ಸ್ಟಾರ್ಟ್ ಆದಾಗ ಇದನ್ನ ಆಫ್ ಮಾಡಿದ್ರೆ ಹೇಗೆ ಆಫ್ ಆಗುತ್ತೆ ನೋಡೋಣ. ಓಕೆ, ಇದು ಆಫ್ ಆಗಿದೆ. ಈಗ ಇದನ್ನು ಆ್ಯಂಟಿ ಥೆಫ್ಟ್ ಚೆಕ್ ಮಾಡೋಣ, ಏನು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಈಗ ಲಾಕ್ ಆಗಿದೆ, ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ. ನೋಡ ನೋಡಿದ್ರಲ್ಲ, ಹಿಂದೆ ಮುಂದೆ ಹಬ್ ಮೋಟರು ಸ್ಟ್ರಕ್ ಮಾಡುತ್ತೆ, ಅಂದರೆ ಜಾಮ್ ಆಗುತ್ತೆ, ಹಿಂದೆ ಮುಂದೆ ಹೋಗಕ್ಕೆ ಬಿಡೋದಿಲ್ಲ ಅದು. ಹಾಗಾಗಿ ಆ್ಯಂಟಿ ಥೆಫ್ಟ್ ಇದೊಂದು ಒಳ್ಳೆ ಫೀಚರ್ಸ್ ಅಂತ ಹೇಳ್ಬೋದು. ಹಿಂದ್ಗಡೆ ಬಂದರೆ ಇದಕ್ಕೆ ಹಬ್ ಮೋಟರು ಫಿಟ್ ಆಗಿದೆ. ಅಂದರೆ B L D C hub motor, two point five ಕಿಲೋವ್ಯಾಟ್ನ ಒಂದು hub motor, nominal one point five kilowatt, peak power ಬಂದು ಟೂ ಪಾಯಿಂಟ್ ಫೈವ್ ಕಿಲೋವ್ಯಾಟು. ಅಂದರೆ ಆರಾಮಾಗಿ ಇದು ಪವರ್ ಪಿಕಪ್ ಮಾಡುತ್ತೆ. ಮತ್ತು ಜೊತೆಗೆ ಹೈಡ್ರೋಲಿಕ್ ಸಸ್ಪೆನ್ಷನ್, ಟೆಲಿಸ್ಕೋಪಿಕ್ ಅಂದರೆ ಹೈಡ್ರೋಲಿಕ್ ಸಸ್ಪೆನ್ಷನ್ ಒಂದು ಇನ್ಸ್ಟಾಲ್ ಮಾಡಿದ್ದಾರೆ. ಕುಷನ್ ಇದೆ. ಓಕೆ, ಚಾಸಿ ಬಿಲ್ಡ್ ಕ್ವಾಲಿಟಿನೂ ಒಂದು ಗುಡ್ ಕ್ವಾಲಿಟಿಲಿದೆ. ನೀವು ಕಮ್ ಜೊತೆಗೆ ಇದು ರಿಯರ್ ಬಂದು ನಿಮಗೆ ಡ್ರಮ್ ಬ್ರೇಕ್ ಸಿಗುತ್ತೆ. ಇನ್ನು ಫ್ರಂಟಿಗೆ ನೋಡಿದ್ರೆ ನಿಮಗೆ ಡಿಸ್ಕ್ ಬ್ರೇಕ್ ಸಿಗುತ್ತೆ, ಬ್ಯಾಕಲ್ಲಿ ಡ್ರಮ್ ಬ್ರೇಕ್ ಮಾತ್ರ ಅವೈಲೇಬಲ್ ಇದೆ. ಮತ್ತು ಜೊತೆಗೆ ಟೆಲಿಸ್ಕೋಪಿಕ್ ಫ್ರಂಟ್ ಸಸ್ಪೆನ್ಷನ್ ಇದು. ಮತ್ತು ಕಂಪ್ಲೀಟಾಗಿ ಬಾಡಿ ನೋಡಿದ್ರೆ ನಿಮಗೆ ಮೆಟಲ್ ಐಟಮ್ ಎಲ್ಲೂ ಸಿಗಲ್ಲ, ಎಲ್ಲ ಫೈಬರ್ ಕ್ವಾಲಿಟಿ, ಫೈಬರ್ ಬಾಡಿ ಸಿಗುತ್ತೆ ನಿಮಗೆ. ನೀವು ಚಾರ್ಜಿಂಗ್ ಪೋರ್ಟ್ ಎಲ್ಲಿದೆ ಅಂತ ಹುಡುಕ್ತಾ ಇರ್ತೀರ ಅಲ್ವಾ ಅವಾಗಿಂದ, ಇದು ಇಲ್ಲೇ ಇರುತ್ತೆ. ಅಂದರೆ ಸೀಟಿನ ಕೆಳಭಾಗದಲ್ಲೇ ಇದನ್ನು ಕೊಟ್ಟಿದ್ದಾರೆ. ಇದು ರಿಮೂವಬಲ್ ಬ್ಯಾಟ್ರಿ ಆಗಿರೋದ್ರಿಂದ ನೀವು ರಿಮೂವ್ ಬ್ಯಾಟ್ರಿನ ತಗೊಂಡು ಬೇಕಾದರೂ ಮನೇಲಿ ಚಾರ್ಜ್ ಹಾಕೋಬೋದು. ಯಾಕಂದರೆ ಮಾಡಿ ಮೇಲಿರ್ತಾರೆ ಕೆಲವರು, ಇಲ್ಲ ತುಂಬ ಬೇರೆ ಕಡೆ ಪ್ಲೇಸಲ್ಲಿರುತ್ತೆ, ವೈರ್ ಎಕ್ಸ್ಟೆನ್ಷನ್ ಬರೋಲ್ಲ. ಹಾಗಾಗಿ ಅದೊಂದು ಯೂಸ್ ಆಗುತ್ತೆ ಜನಗಳಿಗೆ.
ಮತ್ತು ನಿಮಗೆ ಗಾಡಿನಲ್ಲಿ ಇಂಜಿನ್ ನಂಬರ್ ಹೇಗೋ ಹಾಗೆ ಇದರಲ್ಲಿ ಮೋಟ್ರಿಗೆ ಪರ್ಟಿಕ್ಯುಲರ್ ಒಂದು ನಂಬರ್ಗಳು ಮೆನ್ಷನ್ ಮಾಡಿರ್ತಾರೆ. ಅದು ಇದು ಆರ್ ಸಿ ಕಾರ್ಡಲ್ಲಿ ಮೆನ್ಷನ್ ಆಗಿರುತ್ತೆ ಮೋಟಾರ್ ನಂಬರು. ಮತ್ತು ಇದು ಸ್ಪೆಷಲಾಗಿ ಎಲ್ಲ ಮೋಟ್ರಲ್ಲೂ ರೀಜನ್ರೇಟಿವ್ ಬ್ರೇಕಿಂಗ್ ಸಿಸ್ಟಮ್ ಅಂತ ಕೊಡ್ತಾರೆ. ಅಂದರೆ ನಿಮಗೆ ಯಾವಾಗ ಬ್ರೇಕ್ ಅಪ್ಲೈ ಮಾಡ್ತೀರಾ ಆಗ ಅದು ಪವರ್ನ ಅಂದರೆ ರೀಚಾರ್ಜ್ ಮಾಡುತ್ತೆ ಬ್ಯಾಟ್ರಿನ. ಬ್ಯಾಟ್ರಿಗೆ ಸಂಬಂಧಪಟ್ಟಂಗೆ ಇದರಲ್ಲಿ ಸ್ಪೆಷಲ್ ಫೀಚರ್ ಅಂದರೆ ಬಿ ಎಮ್ ಎಸ್ನ ಇನ್ಸ್ಟಾಲ್ ಮಾಡಿರ್ತಾರೆ. ಅಂದರೆ battery management system with Bluetooth control. ನೀವು ಅಪ್ಲಿಕೇಶನಲ್ಲಿ ಅದನ್ನು ಮಾನಿಟರಿಂಗ್ ಮಾಡ್ಕೋಬೋದು. ಅಂದರೆ ಎಷ್ಟು ಕನ್ಸ್ಯೂಮ್ ಆಗ್ತಾ ಇದೆ, ಎಷ್ಟು ಚಾರ್ಜಿಂಗು ಡಿಸ್ಚಾರ್ಜಿಂಗ್ನ ಕಂಟ್ರೋಲ್ ಮಾಡ್ಬೋದು. ಅದೊಂದು ಸ್ಮಾರ್ಟ್ ಫೀಚರ್ ಕೊಟ್ಟಿದ್ದಾರೆ. ಇನ್ನು ನೀವು ಡಿಸ್ಪ್ಲೇ ಕನ್ಸೋಲಿಗೆ ಬಂದರೆ ನೀವು ನೋಡ್ತಾ ಇರ್ತೀರಾ, ಸ್ಟಾರ್ಟಿಂಗ್ ಆದರೆ ಯಾವಾಗಲೂ ಪಾರ್ಕಿಂಗಲ್ಲೇ ಇರುತ್ತೆ. ಇಲ್ಲಿ ರೈಟ್ ಸೈಡಲ್ಲಿ ಬಲಭಾಗದಲ್ಲಿ ನಿಮಗೆ ಪಾರ್ಕಿಂಗ್ ಮೋಡು, ಅದನ್ನು ಟ್ರಿಗರ್ ಮಾಡಿದ್ರೆ ನಿಮಗೆ ಸ್ಟಾರ್ಟಪ್ ಆಗುತ್ತೆ ಡಿಸ್ಪ್ಲೇ, ಅಂದರೆ ರೆಡಿ ಆಗಿದೆ ಅಂತ ಮೋಟರು. ಮತ್ತು ನಿಮಗೆ ಮೂಡ್ಸ್ ಕೊಡ್ತಾರೆ ಇಲ್ಲಿ, ತ್ರೀ ಮೂಡ್ಸ್ ಇರುತ್ತೆ switches, first second third switches ಇರುತ್ತೆ. ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಂಗೆ ಸ್ಪೀಡ್ ವೇರಿ ಆಗುತ್ತೆ. ಅದೇ ಹೇಳ್ದಾಗೆ ಇದು ರೇಂಜ್ ಬಂದು ನಿಮಗೆ ರೇಂಜ್ ಎಷ್ಟಪ್ಪ ಅಂತ ನೀವು ಯೋಚನೆ ಮಾಡ್ಬೋದು. ಕಂಪ್ನಿಯವರು ಒನ್ ಟ್ವೆಂಟಿ ಹೇಳ್ತಾರೆ, ಬಟ್ ಕಸ್ಟಮರ್ ಅವರೇಜ್ ರಿವ್ಯೂ ಬಂದು ನೈಂಟಿ ಹಂಡ್ರೆಡಲ್ಲಿ ಇದೆ. ಓಕೆ, ಯಾರೂ ಲೋ ಸ್ಪೀಡಲ್ಲಿ ಯಾರೂ ರನ್ ಮಾಡಲ್ಲ ಗಾಡಿನ. ಸೀಟ್ ನೋಡಿದ್ರೆ ಸ್ವಲ್ಪ ಪ್ರೀಮಿಯಮ್ ಆಗಿ ಮಾಡಿದ್ದಾರೆ ಕಂಪ್ನಿಯವರು, ಸ್ವಲ್ಪ ಕುಷನ್ನು ಎಲ್ಲ ಸ್ಮೂತಾಗಿ ಇದೆ. ಮತ್ತು ಇದು ಫುಟ್ ರೆಸ್ಟು ಕಂಪ್ನಿಯಿಂದನೇ ಮೌಂಟ್ ಮಾಡಿರ್ತಾರೆ. ಅಂದರೆ ಇದು ರೈಟ್ ಸೈಡಿಗೆ ಕೂತ್ಕೊಂಡ್ರು ಬೆಟರೇ. ಮತ್ತು ಇದು ಒಂದು ಐದು ಕಲರ್ ವೇರಿಯಂಟಲ್ಲಿ ನಿಮಗೆ ಅವೈಲಬಲ್ ಸಿಗುತ್ತೆ. ಬಟ್ ಇದು ವೈಟು ನಿಮಗೆ ಸ್ವಲ್ಪ ಪ್ರೀಮಿಯಮ್ ಆಗಿ ಲುಕ್ ಕೊಡುತ್ತೆ. ಇದು ಆ ಫಾಗ್ ಲ್ಯಾಂಪು ಮತ್ತು ಮೊಬೈಲ್ ಹೋಲ್ಡರ್ ಎಲ್ಲ ಅಡಿಷನಲ್ ಕಸ್ಟಮರ್ ಫಿಟ್ಟಿಂಗು. ಸ್ವಲ್ಪ ಇದು ಹೆಡ್ಲೈಟು ನಿಮಗೆ ಅಷ್ಟು ಎಫಿಷಿಯೆಂಟಾಗಿ ಕಾಣುತ್ತೆ ಅಂತ ಅನ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ fog light additional extra fitting ಮಾಡ್ಕೊಂಡಿದ್ದಾರೆ. ಟಾಪ್ ಸ್ಪೀಡ್ನ ಚೆಕ್ ಮಾಡೋಣ ಬನ್ನಿ. ಇದ್ರದ್ದು ಟಾಪ್ ಸ್ಪೀಡು ನೋಡೋಣ ಎಷ್ಟು ರೀಚ್ ಆಗುತ್ತೆ ಅಂತ. ಓಕೆ, ಒಂದು ರೇಂಜಿಗೆ ಪಿಕಪ್ ತಗೊತಾ ಇದೆ.
ನೋಡಿದ್ರಲ್ಲ, ಒಂದು ಲಕ್ಷದ ಒಳಗಡೆ ಇರೋ ಗಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಅನ್ನಿಸ್ತು. ಕಣ್ಣು ಮುಚ್ಕೊಂಡು ತಗೋಬೋದು, ಯಾವುದೇ ಡೌಟ್ ಇಲ್ಲ. ಸ್ವಲ್ಪ ಸಸ್ಪೆನ್ಷನ್ನು ಸ್ವಲ್ಪ ಹಾರ್ಡ್ ಅನ್ನಿಸ್ತು. ಓಕೆ, ಇನ್ನು ಮಿಕ್ಕಿದ್ದೆಲ್ಲ ಅದರ್ವೈಸ್ ಓಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.